ANMR ನ್ಯೂಸ್ಗೆ ಸ್ವಾಗತ. ಇರಗಂಪಲ್ಲಿ ಶ್ರೀ ರಾಮೇಶ್ವರ ದೇವಾಲಯಕ್ಕೆ ಬಂದ ಬೃಹದಾಕಾರದ ಮರದ ಧ್ವಜಸ್ತಂಭಗಳು. ಚಿಂತಾಮಣಿ ತಾಲೂಕಿನ ಇರಗಂಪಲ್ಲಿ ಗ್ರಾಮದಲ್ಲಿ ಐತಿಹಾಸಿಕ ಪುರಾಣ ಪ್ರಸಿದ್ಧವಾಗಿ ನೆಲೆಸಿರುವಂತಹ ಶ್ರೀ ಪ್ರಸನ್ನ ರಾಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸುಮಾರು ವರ್ಷಗಳಿಂದ ಧ್ವಜಸ್ತಂಭ ಭಿನ್ನವಾಗಿದ್ದು, ಧ್ವಜಕ್ಕೆ ತಕ್ಕಂತೆ ಮರ ಸಿಗದಿರುವ ಕಾರಣ ದೇವಾಲಯದ ಸಮಿತಿ ಧ್ವಜಸ್ತಂಭ ನಿರ್ಮಾಣಕ್ಕೆ ಪರದಾಡುವಂತಾಗಿತ್ತು. ಕೊನೆಗೂ ದೇವಾಲಯದ ಸಮಿತಿ ನೆರೆಯ ರಾಜ್ಯವಾದ ಆಂಧ್ರ ಪ್ರದೇಶದ ಶ್ರೀಶೈಲಂನಿಂದ 23 ಅಡಿಗಳ ಬೃಹತ್ ಮರದ ಧ್ವಜಸ್ತಂಭಗಳಿಗೆ ವ್ಯವಸ್ಥೆ ಮಾಡಿದ್ದು, ಇಂದು ಇರಗಂಪಲ್ಲಿ ಗ್ರಾಮಕ್ಕೆ ಆಗಮಿಸಿದಾಗ ಇರಗಂಪಲ್ಲಿ ಗ್ರಾಮದ ಊರು ಬಾಗಿಲಿಗೆ ಬಂದು ಧ್ವಜಸ್ತಂಭಗಳಿಗೆ ವಿಶೇಷ ಪೂಜಾ ಕೈಂಕರ್ಯಗಳ ಸೇವೆ ಸಲ್ಲಿಸುತ್ತಾ ಭಗವಂತನ ದೇವಾಲಯ ಮುಂಭಾಗಕ್ಕೆ ಇಂದು ಬೆಳಗ್ಗೆ ತರಲಾಯಿತು. ನಂತರ ದೇವಾಲಯದ ಮುಂಭಾಗದಲ್ಲಿ ಧ್ವಜಸ್ತಂಭ ಪೂಜಾ ಕಾರ್ಯಕ್ರಮಗಳನ್ನು ದೇವಾಲಯದ ಅರ್ಚಕರಾದ ಗಿರೀಶ್ ಸ್ವಾಮಿಗಳ ನೇತೃತ್ವದಲ್ಲಿ ನಡೆಸಲಾಯಿತು. ಧ್ಯಾನಾದಿವಾಸ ಇತ್ಯಾದಿಗಳು ಪೂಜಾ ಕಾರ್ಯಕ್ರಮಗಳು ನೆರವೇರಿಸಿ ಸಂಪನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕರಾದ ಗಿರೀಶ್ ಸ್ವಾಮಿಗಳು, ಈ ವರ್ಷದಲ್ಲಿ ಒಂದು ಸಲ ಬರುವಂತಹ ಮಾರ್ಗಶಿರ ಮಾಸ, ಅದರಲ್ಲೂ ಪ್ರತ್ಯೇಕವಾಗಿ ಈಶ್ವರನಿಗೆ ಆರಿದ್ರಾಭಿಷೇಕ ಎಂಬಂತಹ ಆರಿದ್ರ ನಕ್ಷತ್ರ ದಿವಸ ಸ್ವಾಮಿಯವರಿಗೆ ರುದ್ರಾಭಿಷೇಕ ಮಾಡುವುದರಿಂದ 7 ಜನ್ಮಗಳು ಪುಣ್ಯ ಫಲಿತ ಅನ್ನುವಂತಹ ಪುಣ್ಯ ಒಂದೇ ದಿವಸದಲ್ಲಿ ಸಿಗುವಂತಹ ಪ್ರಸಿದ್ಧವಾದಂತಹ ಅಭಿಷೇಕವು ಶಿವನಿಗೆ ಆರಿದ್ರಾಭಿಷೇಕ ಇರುತ್ತದೆ. ಆದ್ದರಿಂದ ಇರಗಂಪಲ್ಲಿಯಲ್ಲಿ ನೆಲೆಸಿರುವಂತಹ ಪರ್ವತವರ್ಧಿನಿ ಸಮೇತ ಪ್ರಸನ್ನ ರಾಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶನಿವಾರ 6ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಸ್ವಾಮಿಯವರಿಗೆ ಶತರುದ್ರಾಭಿಷೇಕ ಸಹ ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ಭಕ್ತ ಮಹಾಶಯರೆಲ್ಲರೂ ಆಗಮಿಸಿ ತನುಮನಧನ ಸಹಾಯ ಮಾಡುವಂತೆ ಸಹ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಧ್ವಜಸ್ತಂಭಗಳ ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀ ಹರೇಶ್ವರ ಟ್ರಸ್ಟ್ ಪದಾಧಿಕಾರಿಗಳು, ಗ್ರಾಮದ ಮುಖಂಡರು, ಗ್ರಾಮಸ್ಥರು, ಇರಗಂಪಲ್ಲಿ ಭಕ್ತ ಮಹೇಶ್ವರರು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
సమయం అట్లే ఆడికి వచ్చేయండి. ఓం నమః శివాయ. ఓం నమః శివాయ. ఓం నమః శివాయ. ఓం నమః శివాయ. ఓం నమః శివాయ.
ఏడుకొండలవాడ వెంకటరమణ గోవింద, వృషభాద్రివాస గోవింద, గరుడాద్రివాస గోవింద, నమః పార్వతీపతయే.
హర హర మహాదేవ శంభో.
హర. ఓం నమః శివాయ.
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 నమః పార్వతీపతయే.
హర హర మహాదేవ.
హర హర. వేసేస్తారా? తీసుకోండి. అలా పూలు ఇట్లా పట్టుకొని నీట్గా ఎన్ని మూరలు అయితే అన్ని మూరలు చుట్టూరు అయినంత పెట్టండి.
రెండు దాన్ని.
చేసే లోపల
కిషన్.
ಈ ಪಕ್ಕ.
ಆ ಪಕ್ಕದಾనికి.